ಗೊಂಬೆ ಆಟ.
ಸೈನಿಕನ ಸಾಧನೆಯ ಕಥೆಯ ಕೇಳಿರಿ, ಸೈನಿಕನ ಸಾಧನೆಯ ಕಥೆಯ ಕೇಳಿರಿ, ಕಥೆಯ ಕೇಳಿರಿ, ತ್ಯಾಗದ ಕಥೆಯ ಕೇಳಿರಿ, ಕಥೆಯ ಕೇಳಿರಿ, ತ್ಯಾಗದ ಕಥೆಯ ಕೇಳಿರಿ, ಶೂರನ ಕಥೆಯ ಕೇಳಿರಿ.
ಕಥೆಯ ಹೇಳಿ, ಕಥೆಯ ಕೇಳಿ, ಸಾಧನೆಯ ಕಥೆಯ ಕೇಳಿ.
ಯಾವ ದೇಶವಾದರೇನು ತಾಯಿ ಪ್ರೀತಿಗೆ, ಯಾವ ಗಡಿಗೆ ಆದರೇನು ನಿನ್ನ ಸೇವೆಗೆ, ಯಾವ ದೇಶವಾದರೇನು ತಾಯಿ ಪ್ರೀತಿಗೆ, ಯಾವ ಗಡಿಯೇ ಆದರೇನು ನಿನ್ನ ಸೇವೆಗೆ, ಸಹಾಯ ಹಸ್ತ ಚಾಚುವ ಗುಣವು ನಿನ್ನದು, ಮಮತೆ ಪ್ರೀತಿ ತೋರುವ ಸಹನೆ ನಿನ್ನದು.
ಯುದ್ಧ ಯುದ್ಧ ಯುದ್ಧ, ಸಮರ ಮರಣ ಆಕ್ರಂದನ.
ಯಾರಿಗ
ಯುದ್ಧ ಯುದ್ಧ ಯುದ್ಧ, ಯಾರಿಗಾಗಿ ಯುದ್ಧ, ಯಾತಕ್ಕಾಗಿ ಯುದ್ಧ?
ಯಾರಿಗಾಗಿ ಯುದ್ಧ, ಯಾತಕ್ಕಾಗಿ ಯುದ್ಧ?
ಯುದ್ಧ ಯುದ್ಧ ಯುದ್ಧ. ಡಾಕ್ಟರ್, ಡಾಕ್ಟ್ರೇ, ಡಾಕ್ಟ್ರೇ, ರೇಡಿಯೋ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಎಲ್ಲಾದ್ರೂ ಹೇಗಾದ್ರೂ ಇಳಿಯೋಣವೆಂದರೆ ಈ ಕತ್ತಲೆಯಲ್ಲಿ ಏನು ಕಾಣಿಸ್ತಾ ಇಲ್ವಲ್ಲ.
ಆ ಏನಾಗ
ಇದು ನಮ್ಮ ಪ್ರದೇಶವೇ ವೈರಿಗಳ ಪ್ರದೇಶವೇ ಎಂದು ಕೂಡ ಗೊತ್ತಾಗ್ತಾ ಇಲ್ಲ. ಹೇಗಾದ್ರೂ ನೆಲ ಮುಟ್ಟಿದ್ರೆ ಸಾಕಾಗಿತ್ತು.
ಆ
ನೀರಿನಾಳದಲ್ಲಿ ಎಚ್ಚರಗೊಂಡ ರಾಹಿಲ್, ನೀರಿನಾಳದಲ್ಲಿ ಎಚ್ಚರಗೊಂಡ ರಾಹಿಲ್, ಕಷ್ಟಪಟ್ಟು ಮೇಲೆ ಬಂದನು, ಕಷ್ಟಪಟ್ಟು ಮೇಲೆ ಬಂದು ದಡವ ಮುಟ್ಟಿದನು, ದಡವ ಮುಟ್ಟಿದನು, ದಡವ ಮುಟ್ಟಿದನು, ದಡವ ಮುಟ್ಟಿದನು. ನೀರಿನಾಳದಲ್ಲಿ ಸಿಕ್ಕಿಕೊಂಡ ರಾಹುಲ್ ದಡವ ಮುಟ್ಟಿದನು, ದಡವ ಮುಟ್ಟಿದನು.
ಹತ್ತಿರದಲ್ಲೇ ಮನೆ ಇರುವುದ ಕಂಡನು,
ಹತ್ತಿರದಲ್ಲೇ ಮನೆ ಇರುವುದ ಕಂಡನು.
ಮನೆ ಇರುವುದ ಕಂಡನು. ಅಮ್ಮ, ಯಾ ಅಲ್ಲಾ, ನೋವು. ಏನು ಮಾಡ್ಲಿ ಮಗಳೇ, ಈ ಮಳೆಯಲ್ಲಿ ಕತ್ತಲ್ಲಿ ಯಾರನ್ನ ಕರೀಲಿ? ಒಮ್ಮೆ ಬೆಳಗಾಗಿದ್ರೆ ಸಾಕಾಗಿತ್ತು.
ತಡ್ಕೊಳಮ್ಮ, ತಡ್ಕೋ. ಏನ್ ಮಾಡ್ಲಿ ಮಗಳೇ, ಈ ಮಳೆಯಲ್ಲಿ ಕತ್ಲಲ್ಲಿ ಯಾರನ್ನ ಕರೀಲಿ? ಒಮ್ಮೆ ಬೆಳಗಾಗಿದ್ರೆ ಸಾಕಾಗಿತ್ತು.
ಅಮ್ಮ, ಅಮ್ಮ, ದಯವಿಟ್ಟು ಬಾಗಿಲು ತೆಗೀರಿ. ಅಮ್ಮ, ನಾನು ಗಾಯಗೊಂಡಿದ್ದೇನೆ, ಬಾಗಿಲು ತೆಗೀರಿ.
ಗಾಯ ಎಲ್ಲರಿಗೂ, ದೇಹಕ್ಕೂ ಮನಸ್ಸಿಗೂ ಗಾಯ ಮಾಡುವುದೇ ಈ ಯುದ್ಧದ ಪರಿತಾನೆ. ಯಾರಪ್ಪ ನೀನು? ನಮ್ ಕಡೆಯವನಾ?
ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ, ಸಂಕಷ್ಟಕ್ಕೀಡಾದ ಮನುಷ್ಯರ ಕಡೆಯವನು.
ಅಮ್ಮ, ಯಾ ಅಲ್ಲ, ನೋವು ತಾಳೆನು. ಓ ದೇವ್ರೇ, ನನ್ನನ್ನು ರಕ್ಷಿಸು.
ಹಾ,
ಅಲ್ಲ.
ಯಾರಮ್ಮ ಅದು? ಏನಾಗಿದೆ?
ಏನು ಹೇಳಪ್ಪ ನನ್ನ ಸೊಸೆಯಪ್ಪ, ಏನು ಹೇಳಪ್ಪ ನನ್ನ ಸೊಸೆಯಪ್ಪ, ಹೆರಿಗೆ ನೋವಿನ ಕಥೆಯಪ್ಪ, ನೋವಿನ ಕಥೆಯಪ್ಪ, ಹೆರಿಗೆ ನೋವಿನ ಕಥೆಯಪ್ಪ.
ಹೇ, ಯುದ್ಧ ಯುದ್ಧ ಯುದ್ಧ, ಯಾರಿಗಾಗಿ ಯುದ್ಧ?
ಯಾತಕ್ಕಾಗಿ ಯುದ್ಧ?
ಯಾತಕ್ಕಾಗಿ ಯುದ್ಧ? ಯುದ್ಧ ಯುದ್ಧ ಯುದ್ಧ. ಅಮ್ಮ, ನಾನು ಓರ್ವ ಡಾಕ್ಟರ್, ನಾನು ಆಕೆಯನ್ನು ಪರೀಕ್ಷಿಸಬಹುದಾ?
ಆ, ಆ, ಹೌದಾ? ಅಲ್ಲಾಹುವೇ ನಿನ್ನನ್ನು ನನ್ನ ಬಳಿಗೆ ಕಳಿಸಿದ್ದಾನೆಂದು ತೋರುತ್ತದೆ. ಬಾ ಬಾಪ, ಬಾ, ನೋಡ್ ಬಾ.
ಅಮ್ಮ, ಆ ಅಮ್ಮ,
ಅಮ್ಮ, ಯಾ ಅಲ್ಲಾ.
ಯಾ ಅಲ್ಲ, ಅಮ್ಮ,
ಹೊರಗೆ ಯುದ್ಧದ ಹೆಸರಿನಲ್ಲಿ ಮನುಷ್ಯ ಜೀವಿಗಳ ಸಾಮೂಹಿಕ ಕೊಲೆಯಾಗ್ತಾ ಇದೆ.
ಅಮ್ಮ,
ಆದರೆ ಆದರೆ ಜೀವಿಯೊಂದನ್ನ ಜೀವ ಸಹಿತ ಹೊರಹಾಕಲು ಈ ಹೆಣ್ಣು ಮಗಳು ತನ್ನ ಜೀವವನ್ನೇ ಪಣಕ್ಕಿಟ್ಟಿದ್ದಾಳೆ, ಪಣಕ್ಕಿಟ್ಟಿದ್ದಾಳೆ. ಅಮ್ಮ, ದಯವಿಟ್ಟು ಕ್ಷಮಿಸಿ, ನಿಮ್ಮ ಮಗು ಸತ್ತು ಹೋಗಿದೆ.
ಯಾ ಅಲ್ಲ, ನನ್ನ ಮಗು, ನನ್ನ ಮಗು, ನನ್ನ ಮಗು, ಇದೇನಾಯಿತು? ಭೂಮಿಗೆ ಬರುವ ಮೊದಲೇ ಕಿತ್ತುಕೊಂಡೆಯಾ ದೇವ? ಏ ಅಲ್ಲ, ನೀನೆಷ್ಟು ಕ್ರೂರಿ!
ಇಷ್ಟು ವರ್ಷಗಳಿಂದ ಹಂಬಲಿಸಿ ಹುಟ್ಟಿದ ಮಗು ಇಷ್ಟು.
ವರ್ಷಗಳಿಂದ ಹಂಬಲಿಸಿ ಹುಟ್ಟಿದ ಮಗು ಕೊನೆಗೂ ದಕ್ಲಿಲ್ವಲ್ಲ. ಈ ಯುದ್ಧವಿಲ್ಲದೆ ಹೋಗಿದ್ರೆ ಹೇಗಾದ್ರೂ ಬದುಕಿಸ್ಕೊಳ್ತಿದ್ವಲ್ಲ. ದೇವ್ರೇ, ಈ ಮನುಷ್ಯನಿಗೆ ಎಂಥ ಬುದ್ಧಿ ಕೊಡ್ತೀಯ, ಎಂಥ ಬುದ್ಧಿ ಕೊಡ್ತೀಯ?
ಯಾರದು ಒಳಗೆ? ಯಾರದು ಒಳಗೆ? ಬಾಗಿಲು ತೆಗೀರಿ. ಅಮ್ಮ, ದಯವಿಟ್ಟು ಬಾಗಿಲು ತೆಗಿಬೇಡಿ.